ನಮಸ್ಕಾರ ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ವಾಮಾಚಾರ ಸಮಸ್ಯೆಗಳು ಎಂಬತಕ್ಕಂಥದ್ದಾಗಿರುತ್ತೆ ಅಂತ ವಾಮಾಚಾರ ಸಮಸ್ಯೆಗಳಾಗಿದ್ದಂಥ ಪಕ್ಷದಲ್ಲಿ ನಿರ್ದಿಷ್ಟ ಗುರಿಯನ್ನ ಇಟ್ಕೊಂಡು ಒಂದು ಮಾರಣ ಕ್ರಿಯೆ ಇರುತ್ತೆ, ಅಥವಾ ವಶೀಕರಣ ಮಾಡ್ಬೇಕಂತ ಇರುತ್ತೆ, ಒಬ್ಬ ಮನುಷ್ಯನ ಮನೆಯಿಂದ ಬಿಟ್ಟು ಓಡಿಸ್ಬೇಕು ಅಂತ ಇರುತ್ತೆ, ಒಬ್ರು ವ್ಯವಹಾರನ ನಷ್ಟ ಮಾಡ್ಬೇಕಂತ ಇದೆ, ಒಬ್ರು ದಾಂಪತ್ಯ ಜೀವನ ನಷ್ಟ ಮಾಡ್ಬೇಕಂತ ಇದೆ, ಮಗಳು ಮಗಳು ಮಕ್ಕಳು ಯಾರು ಇರ್ತಾರೆ ಮದುವೆ ಆಗೋರು ಇರ್ತಾರೆ, ಅವ್ರು ಮದುವೆ ಆಗ್ದಂಗೆ ಮಾಡ್ಬೇಕಂತ ಇರುತ್ತೆ, ಜಾಬ್ ಇತ್ಯಾದಿ ಸಿಗಬಾರ್ದು ಅನ್ನೋ ಉದ್ದೇಶ ಅವ್ರಿಗೆ ಇರುತ್ತೆ, ಅವ್ರ ಮನೆಗಳು ಜಮೀನು ಹಾಳಾಗೋಗ್ಲಿ ಅನ್ನೋದಿರುತ್ತೆ, ನಾವು ಮಾತ್ರ ಉದ್ಧಾರ ಆಗಬೇಕು ಬೇರೆಯವರು ಹಾಳಾಗ್ಲಿ ಅನ್ನೋ ಉದ್ದೇಶ ಇರುತ್ತೆ. ಈ ಥರದ ಬೇಕಾದಷ್ಟು ಮನುಷ್ಯನಿಗೆ ತುಂಬ ಕುಟಿಲ ಬುದ್ಧಿ ಈ ಥರ ಎಲ್ಲ ಇರುತ್ತೆ. ಈ ಯಾವುದಾದ್ರೂ ಒಂದು ಉದ್ದೇಶವನ್ನ ಈಡೇರಿಸ್ಕೋಬೇಕು ಅವರು, ಅದಕ್ಕೆ ತಂತ್ರದ ವಾಮಾಚಾರದ ಮೊರೆ ಹೋಗ್ಬಿಡ್ತಾರೆ. ಆ ಸಂದರ್ಭದಲ್ಲಿ ಆ ಘಟನೆಗಳು ಅವ್ರು ಕೇಳ್ಕೊಂಡಿದ್ದೇ ಘಟನೆಗಳೇನು ನಡೆಯುತ್ತೆ, ಅದು ಯಶ್ ಯಶಸ್ವಿ ಆಗುತ್ತಾ ವಿಫಲವಾಗುತ್ತಾ, ಅದನ್ನ ಈ ವಿಡಿಯೋದಲ್ಲಿ ನೋಡೋಣ. ಹೇಗೆ ಘಟನೆಗಳು ನಡೆಯುತ್ತೆ, ಏನು ನಡೆಯುತ್ತೆ, ಅದಕ್ಕೆ ಪರಿಹಾರ ಏನು, ಅದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವರ ಪೂಜೆ ಆರಾಧನೆಯನ್ನು ಮಾಡ್ತಕ್ಕಂಥವ್ರು ಅನ್ಯರಿಗೂ ಕೂಡ ಅನುಕೂಲ ಆಗಲಿ ಅಂದ್ರೆ ವಿಡಿಯೋಗಳನ್ನು ಶೇರ್ ಮಾಡಿ. ಅವಶ್ಯವಾಗಿ ಲೈಕ್ ಮಾಡೋದ್ರಿಂದ ಬೇರೆ ಜನರಿಗೂ ಕೂಡ ತಲುಪುತ್ತೆ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರೆ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಜೊತೆಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಬರೆಯಿರಿ, ಅನ್ಯರಿಗೂ ಕೂಡ ಅನುಕೂಲ ಆಗುತ್ತೆ. ಸ್ವಕಾರ್ಯ ಸ್ವಾಮಿ ಕಾರ್ಯ ಎರಡೂ ಆಗಲಿ. ಪರರ ಉಪಕಾರವನ್ನು ಮಾಡಲು ಬಯಸುವುದಾದರೆ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಬರೆಯಬಹುದು. ಉತ್ತಮವಾಗಿದ್ದರೆ ಅನ್ಯರಿಗೂ ಕೂಡ ಶೇರ್ ಆಗ್ತವೆ, ಶೇರ್ ಮಾಡಿ ನೀವು ಕೂಡ. ಸಮಸ್ಯೆಗಳಿದ್ರೆ six three six four two zero five zero seven eight ಈ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು ಅನುಕೂಲಕ್ಕೋಸ್ಕರ ಸಮಸ್ಯೆಗಳ ನಿವಾರಣೆಗೆ. ಹಾಗೆ ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್ ಕೂಡ ಇದೆ, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ, ಎರಡೇತೆಗೆ ಆಯಿಲ್ ಕೂಡ ಇದೆ. ವಾಮಾಚಾರ, ಆತ್ಮ ಸಮಸ್ಯೆ ಇತ್ಯಾದಿ ಆಗಿದೆ ಅಂತ ಸಮಸ್ಯೆ ನಿವಾರಣೆಗೆ ಈ ಕೇಳಿದಂಥ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡಿ ತರಿಸ್ಕೋಬಹುದು. ಜೊತೆಗೆ ಕಾನೂನಾತ್ಮಕ ಸಮಸ್ಯೆಗಳಿದ್ರು ಕೂಡ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ವೀಕ್ಷಿಸಿ. ಸಾಕಷ್ಟು ಕಾನೂನಾತ್ಮಕ ವಿಷಯಗಳು ಲಭ್ಯ ಆಗ್ತಾ, ಸಮಯದ ಅವಧಿ ಕಾರಣ ಕಡಿಮೆ ಇರೋದ್ರಿಂದ ಅಲ್ಲೂ ಕೂಡ ವಿಡಿಯೋಗಳು ಬೇಗ ಬೇಗ ಆಗ್ತಾ ಇಲ್ಲ, ಅದು ಬರ್ತಾ ವಿಡಿಯೋ. ಈಗ ವಿಡಿಯೋದ ವಿಷಯಕ್ಕೆ ಬರೋಣ. ಯಾವಾಗ ನಿರ್ದಿಷ್ಟ ವಿಷಯಗಳನ್ನ ಅವರು ಪೂರ್ಣಗೊಳಿಸ್ಕೊಳ್ಳಲು, ಈಗ ನಿಮ್ಗೆ ಗೊತ್ತಿರೋರು ಮಾಡಿ ತಂತ್ರ ಮಂತ್ರ ಬೇರೆ ಯಾರು ಮಾಡೋದಿಲ್ಲ, ನಿಮ್ಮ ಜೊತೆ ಗೊತ್ತಿರೋರು, ನಿಮ್ಮ ಸಂಪರ್ಕದಲ್ಲಿರೋರು, ನಿಮ್ಮ ಸಂಬಂಧಿಕರು, ಅಥವಾ ನಿಮಗೆ ವ್ಯವಹಾರದಲ್ಲಿ ನಿಮ್ಗೆ ಗುರುತು ಪರಿಚಯ ಇಲ್ಲ, ನಿಮ್ಮ ಫ್ಯಾಮಿಲಿ ಎಲ್ಲ ನಿಮ್ಗೆ ಹಾಗೆ ಏನೋ ಒಂದು ಕಾರ್ಯಗಳನ್ನು ಮಾಡ್ತಕ್ಕಂಥ ಕ್ಷೇತ್ರದಲ್ಲಿ ವ್ಯಾಪಾರನೋ ಅಥವಾ ವ್ಯವಹಾರನೋ ಅಥವಾ ಯಾವುದು ಜಾಬ್ಗಳನ್ನು ನೀವು ಮಾಡ್ತಕ್ಕಂಥದ್ದು, ಹೀಗೆ ನಿಮಗೆ ಗುರುತು ಪರಿಚಯ ಇರುತ್ತೆ. ಅವ್ರು ನಿಮ್ಮ ಜೊತೆ ದ್ವೇಷನ ಸಾಧಿಸ್ಬೇಕಂತ ಏನಿಲ್ಲ, ಅವ್ರು ನಿಮ್ಮ ಸ್ನೇಹಿತರು ಅಂತ ಇದ್ರೂ ಕೂಡ ಶತ್ರುತ್ವ ಆಚರಣೆಯನ್ನು ಮಾಡ್ತಾ ಇರ್ತಾರೆ.
ನಿಮ್ಮ ಪರಿಚಯಸ್ಥರು ಅಂತ ಇದ್ರೂ ಕೂಡ ನಿಮಗೆ ಪೈಪೋಟಿ ನೀಡ್ತಾ ಇರ್ತಾರೆ ಹಿಂದೆ. ಹಾಗಾಗಿ ನಿಮ್ಮ ಜೊತೆಗೆ ಯಾವ್ದಾದ್ರು ಕನೆಕ್ಟಿವಿಟಿ ಇದ್ದೇ ಇರುತ್ತೆ, ಒಂದು ಸಂಬಂಧದ ರೂಪದಲ್ಲಿ, ಒಂದು ಪರಿಚಯದ ರೂಪದಲ್ಲಿ, ಅಥವಾ ಒಂದು ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗಗಳಲ್ಲಿ. ಅವರೇನೆ ತಂತ್ರಮಂತ್ರ ಮಾಡೋದು, ಅದನ್ನ ಬಿಟ್ಟು ಜಗತ್ತಲ್ಲಿ ಬೇರೆ ಯಾರು ಮಾಡೋದಿಲ್ಲ. ಅವ್ರಿಗೆ ಯಾರಿಗೂ ಸಮಯ ಇಲ್ಲ, ಸಮಸ್ಯೆ ಎಂಬತಕ್ಕಂಥದ್ದು ಅವ್ರಿಗೂ ಇರುತ್ತೆ, ಆಯಸ್ಸು ಇರೋದಿಲ್ಲ, ಅಷ್ಟೊಂದೆಲ್ಲ ಇದೆಲ್ಲ ಅವಕಾಶ ಇರೋದಿಲ್ಲ ಭೂಮಿಯಲ್ಲಿ. ಈಗ ನಿಮ್ಗೆ ಪರಿಚಯ ಇರೋರು ನಿಮ್ಮ ಜೊತೆ ರಿಲೇಟೆಡ್, ನಿಮ್ಗೆ ಗೊತ್ತಿರೋರು. ಹಾಗಾಗಿ ಅವ್ರು ನಿಮ್ಗೆ ಏನು ತೊಂದರೆ ಆಗ್ಬೇಕು ಅಂತ ಏನು ಕೇಳ್ಕೊಂಡಿರ್ತಾರೆ, ಆ ಸಮಯಕ್ಕೆ ಸಮಯಕ್ಕೆ ಅಂತ ಕಾರ್ಯಗಳಾಗ್ತವೆ. ಈಗ ಉದಾಹರಣೆಗೆ ಒಂದು ಮನೆಯಲ್ಲಿ ಒಂದು ಒಂದು ಕುಟುಂಬದಲ್ಲಿ ಒಂದು ಸೊಸೆ ತಂದಿರ್ತಾರೆ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಮನೆಗೆ ಯಾವುದೋ ಒಂದು ಅಳಿಯ ಬಂದಿರ್ತಾನೆ ಅಂತ ಇಟ್ಕೊಳ್ಳಿ. ಹೇಳ್ಬಿಟ್ರು, ಓ ಸೊಸೆಗೆ ಹೇಳ್ಬಿಡ್ತಾವ್ರೆ ಹಾಗೆ ಹೇಳ್ತಾರೆ, ಒಟ್ಟು ಏನೋ ಒಂದು ಸಂಬಂಧಗಳಾಗಿದ್ದ ಅಂತ. ಆ ಮನೇಲಿ ಅವ್ರ ತಂದೆ ತಾಯಿ ಜೊತೆ ಚೆನ್ನಾಗಿರಬಾರ್ದು ಅಂತ ಒಂದು, ಅವ್ರ ತಂದೆ ತಾಯಿ ನನ್ನ ಮಗಳು ಹೇಳ್ದಂಗೆ ಕೇಳ್ಬೇಕು, ನನ್ನ ಮಗ ಹೇಳ್ದಂಗೆ ಕೇಳ್ಬೇಕು, ಅಥವಾ ಏನೋ ಒಂದು ಅಳಿಯ ಹೇಳ್ದಂಗೆ ಕೇಳ್ಬೇಕು, ಏನೋ ಒಂದು ಕೇಳ್ಬೇಕು ಅಂತ ಮಾಡ್ಕೊಂಡಿರ್ತಾರೆ ಯಾವುದೋ ಒಂದು. ಹೀಗೆ ಅವ್ರ ಮನೆ ವ್ಯವಹಾರ ಹಣಕಾಸು ಏನಿದೆ ಅದು ನಮಗೆ ಕೊಡ್ಬೇಕು ಅಂತ ಮಾಡ್ಕೊಂಡಿರ್ತಾರೆ. ಇನ್ನೇನಾದ್ರೂ ಅವ್ರ ಮನೇಲಿ ಹೆಣ್ಮಕ್ಳು ಗಂಡ್ಮಕ್ಳು ಇದ್ರೆ ಅವ್ರು ಯಾರು ಅವ್ರ ಮನೆ ಜೊತೆ ಚೆನ್ನಾಗಿರ್ಬಾರ್ದು, ಎಲ್ಲ ದೂರ ಹೋಗ್ಬಿಡ್ಲಿ ಅಂತ ಮಾಡ್ತಾರೆ. ಅಥವಾ ಯಾರು ಗಂಡ ಹೆಂಡತಿ ಚೆನ್ನಾಗಿದ್ರೆ ಅವ್ರ ಗಂಡ ಹೆಂಡತಿ ಚೆನ್ನಾಗಿರ್ಬಾರ್ದು ಅಂತ ಮಾಡಿರ್ತಾರೆ, ಅವ್ರ ಮಕ್ಳಾಗಬಾರ್ದು ಅಂತ ಮಾಡಿರ್ತಾರೆ, ಅವ್ರ ಬಿಸ್ನೆಸ್ ಆಗಬಾರ್ದು ಅಂತ ಮಾಡಿರ್ತಾರೆ, ಅವ್ರ ವೃತ್ತಿ ಮಾಡಿದ್ರೆ ಅವ್ರ ವೃತ್ತಿ ಎಲ್ಲ ಹಾಳಾಗ್ಲಿ ಅಂತ ಮಾಡಿರ್ತಾರೆ. ಮನುಷ್ಯ ಒಳ್ಳೆ ಗುಣ ಲಕ್ಷಣ ಏನಾರು ಇದ್ರೆ ಅವ್ನ ಗುಣ ಎಲ್ಲ ನಷ್ಟ ಆಗೋಗ್ಲಿ ಅಂತ ಮಾಡಿರ್ತಾರೆ. ಹಿಂಗೆ ಒಂದೊಂದು ಟೈಮಿಗೆ ಒಂದೊಂದು ಕೇಳ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ನಮಗೆ ವ್ಯವಹಾರದಲ್ಲಿ ಪೈಪೋಟಿ ಕೊಡಬಾರ್ದು, ಅವ್ರ ಅಂಗಡಿ ಮುಚ್ಚೋಗ್ಬಿಡ್ಲಿ, ಅವ್ರ ವ್ಯವಹಾರನೇ ಮಾಡೋಕ್ಕಾಗಬಾರ್ದು, ಅವರು ವೃತ್ತಿನೇ ಮಾಡೋಕ್ಕಾಗಬಾರ್ದು, ಅವರು ಆಫೀಸ್ ಗಿಫೀಸ್ ಎಲ್ಲ ಮುಚ್ಚೋಗ್ಬಿಡ್ಲಿ, ಏನೇನು ಮಾಡ್ತಾರೆ. ಬೇಕಾದಷ್ಟು ನಡೀತಾ ಇದೆ, ಈಗಲೂ ನಡೀತಾ ಇದೆ ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ. ಜನ ಎಲ್ಲಿ ಸಿಗೋದಿಲ್ಲ ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ನೋಡಿ ವಾಮಾಚಾರಿಗಳ ಹತ್ರ ಸಿಗ್ತಾರೆ, ಎಲ್ಲ ವಿಭಾಗದವ್ರು ಸಿಗ್ತಾರೆ. ಹಾಗಾಗಿ ಇಲ್ಲಿ ಏನ್ ಪರ್ಟಿಕ್ಯುಲರ್ ಆಗಿ ಏನ್ ಕೇಳಿರ್ತಾರೆ, ನಿರ್ದಿಷ್ಟವಾಗಿ ಇಂತಿಂಥದ್ದಾಗ ಅಂತ ಸಂದರ್ಭದಲ್ಲಿ ಆ ಥರದ್ದು ಏನ್ ಘಟನೆ ನಡೆಯುತ್ತೆ, ಎಷ್ಟೋ ಜನಕ್ಕೆ ತಾಂತ್ರಿಕರಿಗೆ ನೂರಲ್ಲಿ ಐವತ್ತು ಪ್ರತಿಶತ ಅಂತ ತಾಂತ್ರಿಕರಿಗೆ ಯಶಸ್ಸಾಗ್ಬಿಡುತ್ತೆ, ಸಿಕ್ಬಿಡುತ್ತೆ, ಯಶಸ್ಸು ಸಿಗುತ್ತೆ. ಇನ್ನೊಂದು ಐವತ್ತು ಜನಕ್ಕೆ ಐವತ್ತು ಪ್ರತಿಶತ ಜನಕ್ಕೆ ಸಿಗೋದಿಲ್ಲ. ಒಂದು ದೇವ್ರು ನಂಬಿರ್ತಾರೆ, ಇಲ್ಲ ಅವರೇ ಸ್ಟ್ರಾಂಗ್ ಇರ್ತಾರೆ. ಅಂತ ಸಂದರ್ಭದಲ್ಲಿ ವಿಲ್ ಪವರಿಂದ, ಆತ್ಮದ ಪವರಿಂದ, ಭಗವಂತನ ಪವರಿಂದ, ಅವರ ಪಿತೃಗಳ ಅನುಗ್ರಹದಿಂದ ಅವರು ರಕ್ಷಣೆ ಮಾಡ್ಕೊಡ್ತಾರೆ. ಇನ್ನೊಂದು ಐವತ್ತು ಜನ ಪ್ರತಿಶತ ಇದು ಯಾವುದೇ ಇರೋದಿಲ್ಲ, ಸ್ವಲ್ಪ ಕಷ್ಟಕ್ಕೆ ಸಿಕ್ಕೊಂಡು ಸಮಸ್ಯೆಗೊಳಗಾಗ್ಬಿಡ್ತಾರೆ. ಆಗ ಅದು ತಾಂತ್ರಿಕರಿಗೆ ಅಥವಾ ಅವ್ರ ಜೊತೆ ಇರ್ತಕ್ಕಂಥವ್ರಿಗೆ ಯಶಸ್ಸು ಸಿಕ್ಬಿಡುತ್ತೆ ಅಂತ ಇಟ್ಕೊಂಡು. ಅಂಥದ್ದು ಏನು ಕಾರ್ಯ ನಡೆಯುತ್ತೆ ಗಮನಿಸಿ. ಯಾವುದೋ ಒಬ್ಬ ಮನುಷ್ಯನನ್ನ ಅಥವಾ ಒಂದು ಕುಟುಂಬವನ್ನ ಒಂದು ವಶಕ್ಕೆ ತಗೊಂಡಿದ್ದಾರೆ ಮಾಡಿದಾರೆ ಮೊದಲು ವಶೀಕರಣನೇ ಮಾಡೋದು. ಅದರ ನಂತರದಲ್ಲಿ ಆತ್ಮದ ಹಾವಳಿನ ಅವ್ರ ಮನೆಗೆ ಬಿಟ್ಟಿರ್ತಾರೆ. ಈಗ ಅವರಿಗೆ ಒಂದು ಯಾವುದೋ ಒಂದು ಕಾರ್ಯ ಸಫಲ ಆಯಿತು, ಅವ್ರು ಏನು ಕೇಳ್ಕೊಂಡಿದ್ರು ಅದನ್ನ ಒಂದು ತೊಂದರೆ ಕೊಡಬೇಕು, ಒಂದು ಬಾಧೆ ಕೊಡಬೇಕು, ಒಂದು ಸಂಸಾರ ಹೊಡಿಬೇಕು, ಒಂದು ಮನೆ ಹೊಡಿಬೇಕು, ಏನೋ ಒಂದು ಮಾಡ್ಬೇಕಂತ ಮಾಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳಿ. ಅವ್ರ ಅಪ್ಪ ಅಮ್ಮನೇ ದೂರ ಮಾಡಬೇಕು, ಅತ್ತೆ ಮಾವನ್ ದೂರ ಮಾಡಬೇಕು, ಅಕ್ಕ ತಂಗಿರನ್ನ, ಅಣ್ಣ ತಮ್ಮಂದ್ರೆ ಯಾರನ್ನ ದೂರ ಮಾಡ್ಬೇಕಂತ ಏನೇನೋ ಒಂದು ಮಾಡಿರ್ತಾರೆ ಅಂತ ಇಟ್ಕೊಳ್ಳಿ. ಒಂದ್ಸರಿ ಸಫಲತೆ ಆಗುತ್ತಲ್ಲ, ಅದರ ನಂತರದಲ್ಲಿ ನೆಕ್ಸ್ಟ್ ಒಂದು ಕಾರ್ಯ ಆಗ್ಬೇಕು. ಆ ಕಾರ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಅಂಗಡಿ ಮುಚ್ಚಿಸ್ಬೇಕು ಅಂತ ಇಟ್ಕೊಳ್ಳಿ. ಅಂಗಡಿ ಮುಚ್ಚಿಸ್ಬೇಕು, ಅವ್ರದ್ದು ವೃತ್ತಿ ನಡಿಬಾರ್ದು, ಅಥವಾ ಅವ್ರ ಕೆಲಸ ಕಾರ್ಯಗಳಾಗಬಾರ್ದು, ಅವ್ರ ಬಿಸ್ನೆಸ್ ನಡಿಬಾರ್ದು, ಅವ್ರ ಅಂಗಡಿ ಮಾಡ್ಕೊಂಡು ಅಂಗಡಿ ನಡಿಬಾರ್ದು, ವ್ಯಾಪಾರ ಮಾಡಿದ್ರೆ ಅದು ನಡಿಬಾರ್ದು, ಜನ ಬರ್ತದೆ ಜನ ಬರಬಾರ್ದು, ಈ ಥರದ್ದು ಬೇಕಾದಷ್ಟು ಇಲ್ಲಿ ಆಗ್ತಾ ಇರುತ್ತೆ. ಈ ಸಂಬಂಧಪಟ್ಟಂತೆ ಇಲ್ಲಿ ನಾನು ಒಂದು ಕೆಲವು ವಾಕ್ಯಗಳನ್ನು ಹೇಳಿದೆ. ಅವ್ರದ್ದು ಅಂಗಡಿಲಿ ಯಾವುದು ದಿನಸಿ ಮಾರಾಟ ಆಗಬಾರ್ದು, ಜನನೇ ಬರಬಾರ್ದು ಅಂತ. ಎಷ್ಟೆಷ್ಟು ಅಂಗಡಿಗಳು ಮುಚ್ಚಕ್ಕೆ ಹೋಗ್ಬಿಟ್ಟಿರ್ತಾರೆ ನೋಡಿ, ಅವೆಲ್ಲ ಆಗಿರ್ತವೆ ಬೇಕಾದಷ್ಟು. ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಈಗ ಮನ್ಮನೆಯವರೇ ಎಲ್ಲ ದೂರ ಆಗ್ಬೇಕು ಅಂತ ಏನೋ ಮಾಡಿರ್ತಾರೆ. ಎಷ್ಟೆಷ್ಟು ವರ್ಷದಲ್ಲಿ ಏನೂ ವಿಷಯಗಳಿರೋದಿಲ್ಲ, ಮನಸ್ತಾಪಗಳಿರೋದಿಲ್ಲ. ಯಾವುದೋ ಹತ್ತು ವರ್ಷದಲ್ಲಿ ನಡೆದಿದ್ದು, ಹದಿನೈದು ವರ್ಷದಲ್ಲಿ ನಡೆದಿದ್ದು, ಯಾವುದೋ ಒಂದು ಘಟನೆ ನಡೆದಿದ್ದಕ್ಕೆ ಸಂಬಂಧಪಟ್ಟಂತೆ ಅದಕ್ಕೆ ಬೆಂಕಿ ಸುರಿದು ಎಣ್ಣೆ ಸುರಿದು ಅದಕ್ಕೆ ಹಾನಿ ಮಾಡ್ಬೇಕಂದ್ರೆ ಅಂತ ವಿಷಯಗಳು ಬರ್ ಸಂಕಲ್ಪ ಬರ್ತಾ ಇರ್ತಾರೆ. ಅವ್ರು ಸರಿ ಇಲ್ಲ, ಈ ಪಕ್ಕದ ಅಂಗಡಿಯವ್ರು ಸರಿ ಇಲ್ಲ, ಅವ್ರು ಹಂಗೆ ಮೋಸ ಮಾಡಿದ್ರು ಹಿಂಗೆ ಮಾಡಿದ್ರು, ಆ ಮನೆಯವ್ರು ಸರಿ ಇಲ್ಲ, ಅವ್ರು ಆ ಥರ ಮಾಡಿದ್ರು ಈ ಥರ ಮಾಡಿದ್ರು, ಅದ್ಕೇರಾಗ ಮಾಡಿದ್ರು, ನಾದ್ನೀರಿಗೆ ಮಾಡಿದ್ರು, ಚಿಕ್ಕಪ್ತಿರಿಗೆ ಮಾಡಿದ್ರು, ಮೋಸ ಮಾಡಿದ್ರು, ಅಣ್ದಿರಿಗೆ ಮಾಡಿದ್ರು, ತಮ್ದಿರಿಗೆ ಮಾಡಿದ್ರು, ಇಂಥವ್ರು ಹಿಂಗೆ ಹಿಂಗೆ ಮಾಡಿದ್ರು, ಇವ್ರು ಸರಿ ಇಲ್ಲ ಹಂಗೆ ಸರಿ ಇಲ್ಲ ಅಂತ ಆ ಟೈಮಲ್ಲಿ ಬರ್ತಾರೆ. ಏಕೆಂದರೆ ಅವ್ರ ಸಂಬಂಧ ಹಾಳು ಮಾಡಬೇಕು ಅಥವಾ ಅಂಗಡಿಗಳನ್ನು ಮುಚ್ಚಿಸ್ಬೇಕು ಅಂತ ಇರುತ್ತೆ. ಈ ಸಂಕಲ್ಪಗಳು ಯಾವಾಗ ನಿಮ್ಮ ಮಿದುಳಿನಲ್ಲಿ ಓಡಾಡ್ತಾ ಇರ್ತಾವೆ ನೋಡಿ, ಯಾರನ್ನು ಟಾರ್ಗೆಟ್ ಮಾಡಿರ್ತಾರಲ್ಲ ಅಲ್ಲಿ ಈ ಕೆಟ್ಟ ವಾಯು ಈ ಒಂದು ಮುಷ್ಟಿಯಷ್ಟು ಗುಂಪಿನಷ್ಟು ಅಂತೆ ಆ ಒಂದು ಸಂಕಲ್ಪ ಬಂದಿರುತ್ತೆ. ಅದು ಕೆಟ್ಟ ವಾಯು ಆತ್ಮ. ಅದು ಯಾವಾಗ ಮಿದುಳಿನಲ್ಲಿ ಸಂಗ್ರಹ ಆಗಿರುತ್ತೆ ಅಥವಾ ಇಲ್ಲಿ ನನಗೆ ಇಲ್ಲಿ ಎದೆ ಉರಿತದೆ, ಏನ್ ತಿಂದ್ರು ಉರಿಯುತ್ತೆ ಅಂತ ಅಂತಾರೆ, ಹೊಟ್ಟೆ ಉರಿತಾ ಇದೆ ಅಂತ ಅಂತಾರೆ. ಈಗ ಅಲ್ಲಿ ಕೂತ್ಕೊಂಡು ಆ ವಿಷಯಗಳನ್ನ ಮಲಿನ ಮಾಡ್ತಾ ಇರ್ತಾರೆ. ಅಂದ್ರೆ ನಿಮಗೆ ಆ ಟೈಮಲ್ಲಿ ಕೋಪ ಬರ್ಸೋದು, ಕೋಪದಲ್ಲಿ ವಿವೇಚನೆ ಕಳ್ಕೊಳ್ಳೋದು, ಮನುಷ್ಯ ಮಾತನಾಡೋದು, ಅದೆಲ್ಲ ಮಾತಿನಿಂದಾನೇ ತಾನೇ ಸಮಸ್ಯೆ ಬರೋದು. ಈ ಕೆಟ್ಟ ಕೆಟ್ಟ ವಾಯು ಇಷ್ಟಿಷ್ಟು ಗಾತ್ರದಲ್ಲಿ ಸಂಗ್ರಹ ಇರ್ತಾರೆ. ಯಾವಾಗ ಆ ಥರ ಕೋಪತಾಪ ಆದಾಗ ನೀನೊಂದ್ಸರಿ ಇಲ್ಲಿ ಸುಮ್ಮನೆ ಕೂತ್ಕೋ, ಒಂದು ಲೋಟ ನೀರು ಕೊಡು ತಣ್ಣ ಕುಡೀಲಿ ಅಂತಾರೆ. ಯಾವಾಗ ಶುದ್ಧ ನೀರು ಬೀಳುತ್ತೆ ಆಗ ನೀವು ಗಮನಿಸಿ, ಆಗ ಅಶುದ್ಧತೆ ಹೊರಗಡೆ ಹೋಗುತ್ತೆ. ಅವ್ರಿಗೆ ತೇಗ್ ಮೂಲಕ ಹೋಗುತ್ತೆ, ಅದು ಗ್ಯಾಸ್ ಮೂಲಕ ಹೋಗುತ್ತೆ. ಇಂಥ ಸಂದರ್ಭದಲ್ಲಿ ಹೊರಗಡೆ ಹೋದಾಗ ಅವ್ರು ಮತ್ತೆ ಹಂಗೆ ಕೂಗಾಡೋದಿಲ್ಲ, ಕಿಚ್ಚಾಡೋದಿಲ್ಲ, ಸುಮ್ಮನೆ ಆಗ್ತಾರೆ. ಅದು ಕೆಟ್ಟ ವಾಯು. ತಂತ್ರದವ್ರು ಮಾಡೋದೇ ಹೀಗೆ. ಇಂಥ ವಿಷಯಗಳು ಯಾವ ವಿಷಯಗಳು ನಡಿಬೇಕು ಆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಂಕಲ್ಪಗಳನ್ನು ಕಳಿಸ್ತಾರೆ ಆತ್ಮಗಳಿಗೆ. ಹೇಳ್ಕೊಟ್ಟು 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 ಅವು ಅದು ಪುನರಪಿ ಪುನರಪಿ ಅದೇ ಕೆಲಸ ಮಾಡ್ತಾರೆ. ಅವ್ನು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರಿಗೆ ಮೋಸ ಮಾಡಿದ್ರು, ಇವ್ರಿಗೆ ಮೋಸ ಮಾಡಿದ್ರು, ನೀ ಹಿಂಗೆ ಮಾಡ್ಬೇಡ, ಹಂಗೆ ಮಾಡ್ಬೇಡ, ಅವ್ರು ಹಂಗೆ ಮಾಡ್ಬೇಡ, ಹಂಗೆ ಕೇಳು, ಹಿಂಗೆ ಕೇಳು, ಹಿಂಗೆ ಮಾಡು, ಹಿಂಗೆ ಮಾಡು, ಈ ಥರ ಮಾಡಿದ್ರೆ ಹಾಗೆ ಹೀಗೆ ಇದ್ದೇ ವಿಷಯಗಳೆಲ್ಲ ಮನುಷ್ಯನಲ್ಲಿ ಮಿದುಳಿನಲ್ಲಿ ಒಂದು ರೀತಿಯ ಕಾರ್ಯ ಆಗೋರಿಗೆ ಎಷ್ಟು ದಿವಸದವರೆಗೆ ಅದಕ್ಕೊಂದು ಅವಧಿ ಅಂತ ಇರುತ್ತೆ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಆರು ತಿಂಗಳು, ಈ ಥರದಲ್ಲೆಲ್ಲ ಸಮಯ ಇರುತ್ತೆ. ಮತ್ತೆ ಪುನಃ ಪುನಃ ಅಂಥದ್ದೆಲ್ಲ ಘಟನೆ ಮಾಡ್ತಾ ಇರ್ತಾರೆ.
ಅಂದರೆ ವಾಮಾಚಾರಗಳನ್ನು ಮಾಡ್ತಾ ಇರ್ತಕ್ಕಂಥ ಸಮಸ್ಯೆ ಹದಿನೈದು ದಿನಕ್ಕೆ, ತಿಂಗಳಿಗೆ ಈ ಥರದಲ್ಲೆಲ್ಲ ಮಾಡ್ತಾ ಇರ್ತಾರೆ. ಹಾಗೇನಾಗುತ್ತೆ, ಅದು ಅವಧಿ ಇರುತ್ತಲ್ಲ, ಅಲ್ಲಿವರೆಗೂ ಕೂಡ ಮನುಷ್ಯನಿಗೆ ಭಿನ್ನ ಭಿನ್ನ ರೂಪದಲ್ಲಿ ಬರ್ತಾ ಇರ್ತಾರೆ. ಅವರು ಅವರ ಕುಟುಂಬದಲ್ಲೇ ಜಗಳಾಡ್ಬೋದು, ಅವರ ವ್ಯಾಪಾರಸ್ಥರ ಸಂಬಂಧದಲ್ಲಿ ಜಗಳಾಡ್ಬೋದು, ಅಥವಾ ಅವ್ರ ಪರಿಚಯ ಜಾಬ್ ಮಾಡ್ತಕ್ಕಂಥ ಜಾಗದಲ್ಲಿ ಜಗಳಾಡ್ಬೋದು, ವ್ಯಾಪಾರ ಮಾಡ್ತಕ್ಕಂಥ ಜಾಗದಲ್ಲಿ ಯಾವುದು ಕಾಂಟ್ರಾಕ್ಟ್ ಆಗಿದ್ರೆ ಅಲ್ಲಿ ಜಗಳಾಡ್ಬೋದು, ಎಲ್ಲಾದರೂ ಶಿಕ್ಷಣ ಮಾ ಅಭ್ಯಾಸ ಮಾಡ್ತಿದ್ರೆ ಅಲ್ಲಾದ್ರೂ ಜಗಳಾಡ್ಬೋದು, ಏನೇನು ಕೂಡ ಎಲ್ಲೆಲ್ಲಾದ್ರೂ ಜಗಳಾಡ್ತಾ ಇರ್ತಕ್ಕಂಥದ್ದು ಇರ್ತಾವೆ. ಪರ್ಟಿಕ್ಯುಲರ್ ಆಗಿ ಇಂಥದ್ದು ಕೇಳುತ್ತೆ. ಅದು ಯಾವಾಗ ಮನುಷ್ಯನ ಮಿದುಳಿನಿಂದ ಅಂತ ವಿಷಯಗಳು ನಷ್ಟ ಆಗೋದಿಲ್ಲ ಅಲ್ಲಿವರೆಗೂ ಇದು ಕಾರ್ಯ ಮಾಡ್ತಾ ಇರುತ್ತೆ. ಅದರಿಂದಾಗಿ ಐವತ್ತು ಪ್ರತಿಶತ ಜನ ಇಂಥ ಕಾರ್ಯದಲ್ಲಿ ಸೋತ್ಬಿಡ್ತಾರೆ, ಹಾನಿಗೊಳಗಾಗ್ತಾರೆ, ಜಗಳ ಮಾಡ್ಕೋತಾರೆ, ಗಲಾಟೆ ಮಾಡ್ಕೋತಾರೆ, ಜಾಬ್ ಕಳ್ಕೋತಾರೆ, ಸಂಸಾರ ಕಳ್ಕೋತಾರೆ, ಸಂಬಂಧಗಳನ್ನ ಹಾಳು ಮಾಡ್ಕೋತಾರೆ, ಅಂಗಡಿಗಳನ್ನ ಮುಚ್ತಾರೆ, ವ್ಯವಹಾರಗಳನ್ನ ಮುಚ್ತಾರೆ. ಜಾಬ್ ಮಾಡ್ತಾ ಇದ್ರೆ ಜಾಬನ್ನೇ ಕಟ್ಕೋ ಜಗಳ ಮಾಡ್ಕೊಂಡು ಬಿಟ್ಬಿಡ್ತಾರೆ, ರಿಸೈನೇ ಮಾಡಿ ಬಂದ್ಬಿಡ್ತಾರೆ, ಸೈನ ಕೊಟ್ಟು ಬಂದ್ಬಿಡ್ತಾರೆ, ನಿನ್ ಕೆಲಸ ಯಾವನಿಗೆ ಬೇಕು ತಗೋ ಅಂತ ಕೊಟ್ಟು ಬರ್ತಾರೆ. ಯಾವ್ದಾದ್ರು ಕಂಪ್ನಿಗಳಲ್ಲಿ ಮಾಡ್ತಾ ಇದ್ರೆ, ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ಅದನ್ನು ಬಿಟ್ಟು ಬಂದಿರ್ತಾರೆ, ಮಾಲೀಕರಿಗೆ ನೌಕರಿ ಸಿಗೋದಿಲ್ಲ, ಅವರು ಕೂಡ ಲಾಸ್ ಒಳಗಾಗ್ತಾರೆ, ಸಾಲ ಸೋಲುಗಳು ಹೆಚ್ಚು, ಇಂಥದ್ದೆಲ್ಲ ಬೇಕಾದಷ್ಟು ನಡೀತಾ. ಆ ಟೈಮಲ್ಲಿ ಗಮನಿಸಿ ಕೆಟ್ಟ ವಾಯುತತ್ವ. ಹಾಗಾದ್ರೆ ಪರಿಹಾರ ಏನು ಗಮನಿಸಿ. ಶುದ್ಧ ವಾಯು ಸೇವನೆ ಮತ್ತು ಶುದ್ಧ ನೀರಿನ ಸೇವನೆಯ ಮೂಲಕ ಇಂಥ ಹಾನಿಕಾರಕ ವಾಮಾಚಾರ ಕಾರ್ಯಗಳನ್ನು ಮಾಡಿದ್ರೆ ಅದನ್ನು ದೂರೀಕರಿಸ್ಬೋದು. ಜೊತೆಗೆ ಪೂಜಾ ಕೈಂಕರ್ಯಗಳು ಅವಶ್ಯವಾಗಿ ಬೇಕು. ಅದರ ಸಂದರ್ಭದಲ್ಲಿ ಏನು ವಿಷಯಗಳು ಬರ್ತಾ ಇದೆ ಅದನ್ನು ಅನಲೈಸ್ ಮಾಡ್ಬೇಕು ನೀವು. ಇಷ್ಟು ವರ್ಷಗಳಿಲ್ಲದೆ ಇರ್ತಕ್ಕಂಥ ಸಮಸ್ಯೆ, ಇಷ್ಟು ವರ್ಷಗಳಿಲ್ಲದೆ ಇರ್ತಕ್ಕಂಥ ಮಾತು ಈಗ ಯಾಕೆ ಬರ್ತಾ ಇದೆ? ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಆ ಕುಟುಂಬಕ್ಕೆ ಸಂ ಸಂಸಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಥವಾ ಈ ಒಂದು ಜಾಬ್ಗಳಿಗೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಅಂಥದ್ದೆಲ್ಲ ಬರ್ತಾ ಇದೆ. ಈಗ ಯಾಕೆ ಬರ್ತಾ ಇದೆ? ಇಲ್ಲಿವರೆಗೂ ಇರಲಿಲ್ಲ, ಕಾರಣ ಏನು? ಇದನ್ನು ಯಾವಾಗ ನೀವು ಅನಲೈಸ್ ಮಾಡ್ತೀರಾ, ಕೂತ್ಕೊಂಡು ಶಾಂತವಾಗಿ ಆಲೋಚನೆ ಮಾಡಿ ಥಿಂಕ್ ಮಾಡ್ತೀರಾ, ಆಗ ಇಂಥದ್ದೆಲ್ಲ ಕೂಡ ಇದೆಲ್ಲ ಕ್ರಿಯೇಟೆಡು ವಾಮಾಚಾರದ ಸಮಸ್ಯೆಗಳು ಎಂಬತಕ್ಕಂಥದ್ದು ನಿಮಗೆ ಗೊತ್ತಾಗುತ್ತೆ. ಆಗ ನೀವು ಅದನ್ನೆಲ್ಲ ತಡೆಗಟ್ಬೋದು. ಶುದ್ಧ ನೀರು ಸೇವನೆ, ಶುದ್ಧ ವಾಯು ಸೇವನೆ ಜೊತೆಗೆ ನಿಮ್ ನೀವು ನಂಬಿರ್ತಕ್ಕಂಥ ಪೂಜಾ ಕೈಂಕರ್ಯಗಳು, ದೇವರನ್ನ ಪೂಜಾ ಕೈಂಕರ್ಯಗಳನ್ನ ಮಾಡೋದ್ರಿಂದ ಇಂಥ ಸಮಸ್ಯೆಗಳು ಶಮನ ಆಗ್ತವೆ, ದೂರ ಆಗ್ತವೆ. ಆಗ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.